ಪೀಸ್ ಆಟೋದಲ್ಲಿ ರಘು ಅಣ್ಣನ ಕೊಲೆ ಬೆದರಿಕೆ ಹಾಕೋ ಅಂಥದ್ದು ಅಲ್ಲಿ ಏನೂ ಇಲ್ಲ. ಏಕೆಂದರೆ ಅವರು ಜನಸೇವೆಗೋಸ್ಕರ ಅಂತಲೇ ಬಂದಿದ್ದಾರೆ. ನಮ್ಮಂಥ ಹೆಣ್ಮಕ್ಳಿಗೆ ಎಷ್ಟೋ ಒಂದು ಜೀವನ ಕಟ್ಕೊಟ್ಟಿದ್ದಾರೆ. ಎಷ್ಟೋ ಒಂದು ಚಾಲಕರಿಗೆ ಪ್ರತಿಯೊಂದು ಕಷ್ಟ ಸುಖದಲ್ಲೂ ಭಾಗಿಯಾಗೋ ಅಂಥವ್ರಿಗೆ ಈ ರ್ಯಾಪಿಡೋ ಊಬರು ಏನು ನಮ್ಮ ಅಣ್ಣನಿಗೆ ಬೆದರಿಕೆ ಹಾಕಿದ್ರೋ ಅವ್ರು ಏನೇ ಒಂದು ಒಂದು ನಮ್ಮ ಅಣ್ಣನಿಗೆ ಏನೇ ಮಾಡೋಕ್ಕೆ ಮುಂಚೆ ನಮ್ಮನ್ನು ದಾಟ್ಕೊಂಡು ನಮ್ಮ ಅಣ್ಣನಿಗೆ ಹೋಗಿ ನಮ್ಮ ಇದನ್ನು ಮಾಡಬೇಕಾಗುತ್ತೆ. ಏನೇ ಅವನು ಕೊಲೆ ಮಾಡೋದಕ್ಕೆ ಅಷ್ಟು ಈಸಿ ಅಲ್ಲ. ಮಾಡಬೇಕು ಅಂದ್ರೆ ನಮ್ಮಂಥವ್ನು ಹೆಣ್ಣು ಮಕ್ಳು ದಾಟ್ಕೊಂಡು ಅವ್ನು ಹೋಗಬೇಕು. ಆ ಥರ ಏನಾದ್ರೂ ಅವರು ಆ ಧೈರ್ಯ, ಆ ಕೆಪಾಸಿಟಿ ಅವ್ನಿಗೇನಾನ ಇದ್ದರೆ ದಯವಿಟ್ಟು ಬಂದು ಫಸ್ಟು ನಮ್ಮ ಹೆಣ್ಮಕ್ಳನ್ನ ಫೇಸ್ ಮಾಡಿ ಆಮೇಲೆ ನಮ್ಮ ಅಣ್ಣನ ಕೊಲೆ ಮಾಡೋದಕ್ಕೆ ಅನ್ ಮಾಡ್ಕೊಳ್ಳಿ.
ಇವತ್ತು ಉಪವಾಸ ಸತ್ಯಾಗ್ರಹ ಅಂತ ಮಾಡ್ತಾ ಇರೋದು. ವಿಷಯ ಏನೇ ಬಂದರೂ ಈ ಕರ್ನಾಟಕ ಸರ್ಕಾರ ಯಾವ ಥರ ಬರುತ್ತೆ ಏನೋ ಅಂತ ಗೊತ್ತ. ಮೋಸ್ಟ್ಲಿ ಸತ್ತೋದ್ಮೇಲೆ ಕರ್ನಾಟಕ ಸರ್ಕಾರ ಎಚ್ಚರಿಕೆ ತಗೋತದೆ. ಈ ಬೈಕ್ ಟ್ಯಾಕ್ಸಿ ಅನ್ನೋದನ್ನ ದಯವಿಟ್ಟು ಮೊದಲಾಗಿ ನಿಲ್ಲಿಸ್ಬೇಕು ಅಂತ ಕೇಳ್ಕೊತೀವಿ. ಏನಕ್ಕೆ ಬೈಕ್ ಟ್ಯಾಕ್ಸಿ ನಿಲ್ಲಿಸ್ಬೇಕು ಅಂತಂದರೆ ಅದು ಅನ್ಲೀಗಲ್ ಅಂತ ಸರ್ಕಾರದಿಂದನೇ ಹೇಳ್ಕೊಟ್ಟಿದೆ. ಆದರೂ ಸರ್ಕಾರ ಯಾಕೆ ಇವತ್ತು ಮೌನವಾಗಿ ಕೂತಿದೆ ಅನ್ನೋದು ಒಂದು ನಮಗೊಂದು ಏನು ಅಂತ ಹೇಳೋಕ್ಕೆ ಆಗಲ್ಲ. ಯಾಕೆ ಅಂತಂದರೆ ಆ ಸರ್ಕಾರ ನೋಡಬೇಕಾದ್ರೆ ಹೇಳ್ಬೇಕಾದ್ರೆ ಜನಪರವಾಗಿ ಹೇಳ್ತದೆ, ಮಾಡ್ಬೇಕಾದ್ರೆ ಮತ್ತೆ ಜನಪರವಾಗಿ ಯಾವುದೇ ಕೆಲಸಕ್ಕೂ ಮುಂದಾಳತ್ವ ವಹಿಸಲ್ಲ. ಇವತ್ತು ಆಟೋ ಚಾಲಕರು ಯೂನಿಫಾರ್ಮ್ ಹಾಕ್ತಾರೆ, RC card ಇದೆ, ಇನ್ಸೂರೆನ್ಸ್ ಇದೆ, ಎಮೋಷನ್ ಟೆಸ್ಟ್ ಇದೆ. ರೋಡಲ್ಲಿ RTO ಅಧಿಕಾರಿ ಹಿಡಿದ್ರೆ ಅದಕ್ಕೆ ಸಾವಿರಾರು ರೂಪಾಯಿ ಪೆನಾಲ್ಟಿ ಹಾಕ್ತಾರೆ. ಅದೇ ಬೈಕ್ ಟ್ಯಾಕ್ಸಿ ಏನಿಲ್ಲ, ವೈಟ್ ಬೋರ್ಡ್ ಗಾಡಿಗಳಂತ ಏನಂತಂದರೆ ಅವರು ಸ್ವಂತಕ್ಕೆ ಬಳಸೋದಕ್ಕೆ ಮಾತ್ರ ವೈಟ್ ಬೋರ್ಡ್ ಅಂತ ಗಾಡಿ ಕೊಟ್ಟಿದ್ದಾರೆ. ಅದನ್ನು ಬಿಟ್ಬಿಟ್ಟು ಇವನು ರ್ಯಾಪಿಡೋದು ಬೈಕ್ ಟ್ಯಾಕ್ಸಿ, ಓಲಾ ಇರ್ಬೋದು, ಊಬರ್ ಇರ್ಬೋದು, ಬೈಕ್ ಟ್ಯಾಕ್ಸಿಗಳನ್ನ ಅನ್ಲೀಗಲ್ ಆಗಿ ಕಾನೂನು ಬಾಹಿರ ಚಟುವಟಿಕೆ ಮಾಡ್ತಾ ಇರೋದು. ಹಾಗಾಗಿ ಇದನ್ನು ರಘುನಾರಾಯಣ ಗೌಡರು ಇದನ್ನೆಲ್ಲ ಮುಂದಾಳತ್ವ ವಹಿಸಿ ಬಂದಿದ್ರು ಅಂತ ಇವತ್ತು ರಘುನಾರಾಯಣ ಗೌಡ್ರಿಗೆ ಪ್ರಾಣಭಯ. ಹಾಗಾಗಿ ಪ್ರಾಣ ಭಯಕ್ಕೆ ಸರ್ಕಾರ ಮುಂದಾಳತ್ವ ವಹಿಸಿ ಅವ್ರನ್ನ ತಕ್ಷಣ ಕೂಡಲೇ ಬಂಧಿಸಿ ಜೈಲ್ಗೆ ಹಾಕ್ಬೇಕು ಅಂತ ಅವ್ರನ್ನ ನಾವು ಕೇಳ್ಕೊತಾ ಇದ್ದೀವಿ.
ಯಾರೋ ತಿಳಿದೆ ಒಬ್ಬ ಅವಿವೇಕಿ ಏನೋ ಗ್ರೂಪ್ನಲ್ಲಿ ಏನೋ ಚಾಟ್ ಮಾಡಿರ್ತಾನೆ, ಅದು ನೀವು ಮಾತಾಡ್ತಾ ಇರೋದು ತಪ್ಪು ಅಂತ ಹೇಳಿ ನಾವು ಈಗ ಆಲ್ರೆಡಿ ಪೊಲೀಸವ್ರಿಗೆ ಮನವಿ ಮಾಡಿದ್ದೀವಿ. ಅದಾದಮೇಲೆ ನಾವು ಸಾಂಕೇತಿಕವಾಗಿ ಇವತ್ತು ಒಂದು ಹೋರಾಟ ಹಮ್ಮಿಕೊಂಡಿದ್ದೀವಿ. ಸರ್ಕಾರ ಅಂದರೆ ಅಧಿಕಾರಿಗಳು ಏನು ಇಲ್ಲಿಗಲ್ ಆಗಿ ಓಡಾಡೋದಕ್ಕೆ ಬಿಟ್ಟಿದ್ದಾರೆ, ಅವರು ಇದನ್ನು ಇಲ್ಲಿಗಲ್ ಆಗಿ ಏನಾದ್ರು ಕ್ರಮ ತಗೋದೆ ಬಿಟ್ಟರೆ ನೆಕ್ಸ್ಟು ಮುಂದಿನ ಕ್ರಮ ತಗೊಳ್ಳೋದಕ್ಕೆ ನಾವೇನು ಮಾಡ್ಬೋದು ಅನ್ನೋ ಚರ್ಚೆ ಮಾಡೋದಕ್ಕೋಸ್ಕರ ಈ ಸಭೆ ಸೇರಿದ್ದೀವಿ ಅನ್ನುವಂಥದ್ದನ್ನು ಈ ಸಂದರ್ಭದಲ್ಲಿ ತಿಳಿಸ್ತಾ ಇದ್ದೀನಿ.